ಆದ್ರೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಏನಾಗಿದೆ ಅಂತ, ಸೊ ನಿಮ್ಮ ಬಿ ಜೆ ಪಿ ಅಂಗಡಿ ಕಾಂಗ್ರೆಸ್ ಅಂಗಡಿ ಒಂದ ಮನ್ಯಾಗ ಅದಾವ, ಜಾರಕಿಹೊಳಿ ಅವ್ರ ಮನ್ಯಾಗ ಅದಾವಲ್ಲ, ಮತ್ತು ನೀವು ಗುಲಾಮರಾಗೇ ಹೋಗ್ಬೇಕಲ್ಲಿ. ಆ ಸವಲತ್ತ ಏನು ಆ- ಆ ಒಂದು ಪ್ರಾವಿಷನ್ ದಲಿತರಿಗೆ, ಹಿಂದುಳಿದವ್ರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಬೆಳಗಾವಿ ಜಿಲ್ಲಾದಲ್ಲಿ ಎಲ್ಲ. ನೀವು ಮತ್ತು ಹಾಯ ಕಾಂಗ್ರೆಸ್ ಇರಲಿ, ಬಿ ಬಿ ಜೆ ಪಿ ಇರಲಿ, ಮತ್ತು ಜಾರಕಿಹೊಳಿಯವರ ಅಡ್ಡೆ ಮುಂದೆ ಹಾದು ಬರಬೇಕಲ್ಲ. ಮತ್ತು ನೀವು ಗುಲಾಮರಾಗಿ ಕೈಕಾಲು ಮುಗಿದು ಸಾವುಕಾರ ನಮ್ಗೊಂದು ಟಿಕೆಟ್ ಕೊಡ್ರಿ ಅಂತ ಕಾಲು ಬೀಳ್ಬೇಕ.
ಓ.
ಸೊ ಇದು ಟಿಕೆಟ್ಗಿಂತ ಮನುಷ್ಯನ ಸ್ವಾಭಿಮಾನ ಮುಖ್ಯ ಇದೆ. ಸೊ ಹಿಂಗಾಗಿ ಅವು ಎರಡು ಕಾಂಗ್ರೆಸ್ಸು ಬಿ ಜೆ ಪಿ ಅಂಗಡಿ ಅವ್ರ ಮನ್ಯಾಗಿದ್ದ ಕಾರಣಕ್ಕಾಗಿ ಬಹುಶಃ ಶಂಭು ಆ ಮನಸ್ಸು ಮಾಡಲಿಲ್ಲ. ಈ ನೀ ಇಲೆಕ್ಷನ್ ಹೆಂಗೆ ಮಾಡ್ತಿ?
ಹಾಂ.
ಮೊದಲು ಗುಲಾಮ್ ಆಗ್ಬೇಕಲ್ಲಿ. ಹಾಂ, ಜಾರಕಿಹೊಳಿ ಮನೆಗೆ ಗುಲಾಮ್ ಆಗಬೇಕು, ಆಮೇಲೆ ಟಿಕೆಟ್ ಕೇಳಬೇಕು. ಹಾಂ, ನಿನ್ನ ಕಡೆ ಎಷ್ಟು ರೊಕ್ಕ ಐತಿ, ಏನೈತಿ ಗೆಲ್ಲಕ ಅಂತ ಅನ್ನೋದ, ಏನು ಇವನು ಗೆಲ್ಸ್ಬೇಕೋ ಬ್ಯಾಡೋ, ಇವನು ತರಬೇಕೋ ಬ್ಯಾಡೋ ಅನ್ನೋದ ಅವ್ರ ಮನಸ್ಸಿನಾಗ ಬರಬೇಕು. ಅವ್ರ ಮನಸ್ಸಿನಾಗ ಬರಲಾರ್ದ ಯಾರಿಗೂ ಟಿಕೆಟ ಸಿಗೋದಿಲ್ಲ ಅಲ್ಲಿ. ಮೂಲತವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರ ದಲಿತರತ್ತ ಇರುವಂಥ ದೃಷ್ಟಿಕೋನ ನಮಗೆ ಸಿಟ್ಟು ಬರೋದು ಏನು ಅಂತಂದ್ರೆ, ಯಾವ ಮಾತನ್ನು ನೀವು ಶಂಭುಗೆ ಹೇಳಿದ್ದೀರಿ, ಏನು ಒಮ್ಮೆಲೆ ಬಂದು ಆರು ತಿಂಗಳದಾಗ ಬಂದ ಟಿಕೆಟ್ ಕೊಡು ಅಂದ್ರೆ ಯಾರು ಕೊಡ್ತಾರ ಅಂತ ಅನ್ನೋ ಮಾತನ್ನ ನೀವು ಲಕ್ಷ್ಮಣ್ ಸವದಿ ಸಾವ್ಕಾರ್ಗೆ ಹೇಳಿದ್ದಾರೆ, ಜಗದೀಶ್ ಶೆಟ್ಟರ್ ಅವ್ರಿಗೆ ಹೇಳಿದ್ದಾರೆ.
ಹಾಂ. ಹ್ಞೂ.
ನಾವು ನಮ್ಮ ಜಿಲ್ಲಾ ಮಂತ್ರಿಗಳು ಏನೋ ತತ್ವನಿಷ್ಠರದಾರ, ಅದು ಒಂದು ತತ್ವ ಇದೆ ಅವರ ಪಕ್ಷದಲ್ಲಿ ಅಂತ ಅನ್ಕೋತಿದ್ದೀವಿ. ಅವ್ರಿಗೆ ಅನ್ಲಿಲ್ಲ, ನಮಗೆ ಅಂದಿರಿ ಅಂತಂದ್ರೆ ಯಾಕೆ ಅಂದಿರಿ ಅಂತಂದ್ರೆ ಏನು ಅವರು ಬಲಾಢ್ಯ ಜಾತಿಗೆ ಸೇರ್ಯಾರ. ಯಾರು? ಲಕ್ಷ್ಮಣ್ ಸವದಿ ಸಾವ್ಕಾರು ಮತ್ತು ಜಗದೀಶ್ ಶೆಟ್ಟರು. ನಾವು ಅತಿ ಕನಿಷ್ಠ ಜಾತಿಗೆ ಸೇರಿವಿ ಅನ್ನೋ ಭಾವನೆ ಅವರಲ್ಲಿದೆ. ಸೊ ಅವರಲ್ಲಿ ದಲಿತ ವಿರೋಧಿ ನೀತಿ ಇದೆ. ಸತೀಶ್ ಜಾರಕಿಹೊಳಿ ಅವರಲ್ಲಿ ಏನು ಅಸ್ಪೃಶ್ಯರನ್ನ ಈಗ ನೂರು ವರ್ಷದಿಂದ ಹೆಂಗೆ ಕಾಣ್ತಿದ್ದಾರಲ್ಲ, ಬರಬೇಡ ದೂರ ನಿಲ್ಲು ಅನ್ನೋ ಭಾವನೆ ಇವತ್ತಿಯೂ ಕಾಂಗ್ರೆಸ್ನಲ್ಲಿ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಪರಿಪಾಲಿಸ್ತಾ ಇದ್ದಾರೆ ಅಂತ ಅನ್ನೋ ನಂಬಿಕೆ ನಂದಿದೆ. ದಲಿತರನ್ನ ಎಚ್ಚರಿಸುವಂಥ ಕಾರ್ಯಗಳ ಜಗತ್ತಿನಲ್ಲಿ, ಇಂಡಿಯಾದಲ್ಲಿ, ವಿಶೇಷವಾಗಿ ಇಂಡಿಯಾದಲ್ಲಿ ಬಹಳ ನಡೆದಿವೆ, ಬಹಳ ಜನ ಮಾಡಾಕ್ತಾರು. ಆದ್ರೆ ಸತೀಶ್ ಜಾರಕಿಹೊಳಿಯವರು ಮಾಡ್ತಾ ಇರೋದು ಏನು ಡಾಂಬಿಕೋ ಅಥವಾ ನೈಜ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಏನು ನೈಜವಾಗಿ ಅವ್ರು ಮಾಡಿದ್ದಾರೆ, ಒಬ್ಬ ಸಮರ್ಥ ಅಧಿಕಾರಿ, ಏನು ರಾಜ್ಯವನ್ನು ದೇಶವನ್ನು ತಿರುಗಿ ಬಂದಂಥ ಒಬ್ಬ ಒಳ್ಳೆ ಅಭ್ಯರ್ಥಿ ಅದಾನತ್ತ ಶಂಭುಗ ಅವರ ಟಿಕೆಟ್ ಕೊಡ್ಬೋದಾಗಿತ್ತು. ಓಕೆ, ಅವರ ದೃಷ್ಟಿಕೋನದಲ್ಲಿ ಅವರು ಒಬ್ಬ ಕನಿಷ್ಠ ಕಾರ್ಯಕರ್ತನಿಗೆ ಏನು ಕೊಟ್ಟು ಅವನ ಮ್ಯಾಗ ತರ್ತೀವಿ ಅತ್ತತ್ತ ಅನ್ನೋದು ಆಗಿದ್ದರೆ ಅವನನ್ನು ಗೆಲ್ಸ್ಕೊಂಡು ಬರಲಿಲ್ಲ ಅವರು ಆ ಎಲೆಕ್ಷನ್ದಲ್ಲಿ. ಅವನ ಅತ್ಯಂತ ಹೀನಾಯವಾಗಿ ಏನು ಆ ಅಭ್ಯರ್ಥಿ ಸೋತ. ಸೊ ಅಭ್ಯರ್ಥಿ ಸೋತ ಅಂತಂದ್ರೆ ಅದರ ಅರ್ಥ ಅಂದ್ರೆ ಇವರ ಸೋಲಿಸಿದ್ದು ಅಂತ. ಸೊ ಇವ್ರಿಗೆ ದಲಿತರನ್ನ ಕಂಡ್ರೆ ಆಗಿ ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಏನು ಕಾಂಗ್ರೆಸ್ನಲ್ಲಿ ಏನು ಈ ದಲಿತರು ಏನದಾರಲ್ಲ ಅಸ್ಪೃಶ್ಯರು, ಇವ್ರ ಮೇಲೆ ಬರಬಾರದಂಥ ಹುನ್ನಾರ ಏನು ಒಳಗೆ ಇಟ್ಕೊಂಡ ನೀವು ಮ್ಯಾಗ ಬುದ್ಧ ಬಸವ ಅಂಬೇಡ್ಕರ್ ಫೋಟೋ ಇಟ್ಕೊಂಡ ಏನಾಗೋದೈತಿ ಅಂತ. ಸೊ ಅವ್ರದ್ದು ಒಟ್ಟಿನಲ್ಲಿ ಏನೈತಿ ಅಂದ್ರೆ ಏನು ಜಾತಿ ರಾಜಕಾರಣ ಮತ್ತು ಕುಟುಂಬ ರಾಜಕಾರಣ ಇದೆ. ಸೊ ಬುದ್ಧ ಬಸವ ಅಂಬೇಡ್ಕರ್ ಇವರು ವಿಶ್ವಮಾನ್ಯರದಾರ. ಇವರು ಏನು ಎಂಥ ವಿಶ್ವಮಾನ್ಯರದಾರಂದ್ರೆ ಏನು ಬುದ್ಧ ಏನು ಒಂದು ನದಿ ನೀರಿನ ಹಂಚಿಕೆ ಪ್ರಶ್ನೆ ಬಂದಾಗ ಶಾಕ್ಯರಿಗೂ ಮತ್ತು ಕೋಳಿಯರ ನಡುವೆ ಯುದ್ಧ ನಡೆಯುವಂಥ ಪ್ರಸಂಗ ಬರ್ತೈತಿ. ಆ ಯುದ್ಧವನ್ನು ತಡೆಗಟ್ಟುವ ಸಲುವಾಗಿ ಸ್ವತಃ ರಾಜನ ಮಗ ಆಗಿದ್ದರು ಬುದ್ಧ ರಾಜ್ಯವನ್ನು ಬಿಟ್ಟ ಹೊರಗೆ ಬರ್ತಾನೆ. ಏನು ಜನರ ಸಲುವಾಗಿ ರಾಜ್ಯವನ್ನು ತ್ಯಾಗ ಮಾಡ್ತಾನೆ. ಬಸವಣ್ಣ ಅಸ್ಪೃಶ್ಯರಿಗೂ ಬ್ರಾಹ್ಮಣರ ನಡುವೆ ವೈವಾಹಿಕ ಸಂಬಂಧ ಮತ್ತು ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ತರುವ ಸಲುವಾಗಿ ಬಿಜ್ಜಳನ ಆದೇಶವನ್ನು ಮೀರಿ ಏನು ಪ್ರತಿಭಟಿಸಿ ಏನು ರಾಜೀನಾಮೆ ಎಸೆದ ಬಸವಣ್ಣ ಹೊರಗೆ ಬರ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರು ಅಷ್ಟೇ ಏನು ಈ ದೇಶದ ಮಹಿಳೆಯರಿಗೆ ಸಮಾನ ಹಕ್ಕುಗಳು ಬರಬೇಕತ್ತ ಹಿಂದೂ ಕೋಡ್ ಬಿಲ್ಲದ ರಚನೆ ಮಾಡ್ತಾರೆ. ನೆಹರು ಅದನ್ನು ಅಂಗೀಕರಿಸುವುದಿಲ್ಲ. ಆ ಕಾರಣಕ್ಕಾಗಿ ಅವರು ಸಹಿತ ಏನು ತಮ್ಮ ರಾಜೀನಾಮೆ ಪತ್ರವನ್ನು ನೆಹರೂನ ಮಾರಿ ಮ್ಯಾಗೆ ಎಸೆದ ಏನು ಹೊರಗೆ ಬರ್ತಾರೆ. ಈ ಮೂರೂ ಮಹನೀಯರು ರಾಜ್ಯಾಧಿಕಾರವನ್ನು ಧಿಕ್ಕರಿಸಿ ಹೊರಗೆ ಬಂದವರು. ನೀವು ಇವರು ಮೂರು ಮಂದಿ ಫೋಟೋ ಇಟ್ಕೊಂಡ ನೀವು ನಿಮ್ಮ ಕುಟುಂಬವನ್ನು ರಾಜಕೀಯವಾಗಿ ಬಲಿಷ್ಠ ಮಾಡ್ತಾ ಇದ್ದೀರಿ. ಇದು ಇದು ಅಂಬೇಡ್ಕರ್, ಬುದ್ಧ, ಬಸವ ನಿಮ್ಮ ಕಾಳಜಿ ನೈಜೋ ಅಥವಾ ಸ್ವಾರ್ಥದ್ದು ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ನಾನು ಡಾಕ್ಟರ್ ಶಿವರುದ್ರ ಕೃಷ್ಣ ಕಲ್ಲೋಳಿಕರ್, ಮೂಲತಃ ಯಬರಟ್ಟಿ ಮತ್ತು ಹಾರುಗೇರಿ ಗ್ರಾಮದವರು ತರದಿಂದಾಗಿವೆ. ಇಲ್ಲಿಯವರೆಗೆ ನನ್ನ ಸುಮಾರು ಇಪ್ಪತ್ತರಲ್ಲಿ ಹತ್ತು ಪಿ ಎಚ್ ಡಿಗಳು ಬಾಬಾ ಸಾಹೇಬರನ್ನು ಕುರಿತು ಏನು ಮಾಡಿಸಿದ್ದೇನೆ ಅನ್ನೋ ಒಂದು ಹೆಮ್ಮೆ, ತೃಪ್ತಿ ನನಗಿದೆ. ಬಹಳ ಅನ್ಫಾರ್ಚುನೇಟ್ ಅದ. ಯಾಕಂದರೆ ಎಲ್ಲ ಲೀಡರ್ಸ್ ಏನು ಹೇಳಿದ್ದರು ಪ್ರಾಮಿಸ್ ಮಾಡಿದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರಾಗಲಿ, ಸಿದ್ದರಾಮಯ್ಯ ಅವರಾಗಲಿ, ಡಿ ಕೆ ಶಿವಕುಮಾರ್ ಅವರಾಗಲಿ, ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಅವನಿಗೆ ಟಿಕೆಟನ್ನು ಪ್ರಾಮಿಸ್ ಮಾಡಿದ್ದರು.
ಅದಲ್ಲದೆ ಸ್ಥಳೀಯ ಮುಖಂಡರು ಸಹಿತ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದ್ದರು. ಕಾರ್ಯಕರ್ತರು, ತಳಮಟ್ಟದ ಕಾರ್ಯಕರ್ತರು, ಸರ್ ನೀವು ಬರಬೇಕು, ನೀವು ಬಂದ್ರೆ ನಾವು ರಾಯಬಾಗನ್ನು ಗೆಲ್ಲಬಹುದು, ಕಳೆದ ಹದಿನೈದು ವರ್ಷಗಳಿಂದ ನಾವಿಲ್ಲಿ ಗೆಲ್ಲಕ್ಕೆ ಆಗಿಲ್ಲ, ಒಂದು ಸಮರ್ಥವಾದಂಥ ಅಭ್ಯರ್ಥಿ ನೀವು ಇದ್ದೀರಿ, ಬರಬೇಕು ಅಂತಂದರು. ಸರ್ ನೋಡ್ರಿ, ಇಲೆಕ್ಷನ್ ಪ್ರಾರಂಭ ಆದವು, ಮೊದಲನೇ ಲಿಸ್ಟ್ ಬಂತು, ಅದರಲ್ಲಿ ಅವನ ಹೆಸರೇ ಇರಲಿಲ್ಲ.
ಹ್ಞೂ ಹಾಂ ಹಾಂ
ಅಗ್ದಿ ದೊಡ್ಡ ದೊಡ್ಡವ್ರ ಹೆಸರುಗಳೆಲ್ಲ ಇದ್ದವು. ನಾವು I A S the ಒಬ್ಬ ಅಭ್ಯರ್ಥಿ ಎಲೆಕ್ಷನ್ಗೆ ಬಂದಾನಂದ್ರೆ ಮೊದಲನೇ ಲಿಸ್ಟದಲ್ಲಿ ಬರ್ತೈತೆ ಅಂತ ಭಾಳ ಮಂದಿ ತಿಳ್ಕೊಂಡಿದ್ರು, ಬರಲೇ ಇಲ್ಲ.
ಹ್ಞೂ
ಆಗ ನಾಯಕರು ಹೇಳಿದರು, ಇಲ್ಲ ಎರಡನೇ ಲಿಸ್ಟದಲ್ಲಿ ನಿನ್ನ ಹೆಸರಿದೆ ಬರುತ್ತೆ ಅಂತ ಹೇಳಿದರು. ಎರಡನೇ ಲಿಸ್ಟ್ ಬತ್ತು, ಅದರಲ್ಲಿಯೂ ಇರಲಿಲ್ಲ.
ಹಾಂ ಹಾಂ ಹಾಂ
ಮೂರನೇ ಲಿಸ್ಟ್ ಬತ್ತು, ಮೂರನೇ ಲಿಸ್ಟದಲ್ಲಿಯೂ ಇರಲಿಲ್ಲ. ಮಾಡಿದ್ರಂದ್ರೆ ಏ ನಮ್ಮ ಮತ್ತೆ ಎಲ್ಲ I A ಎಸ್ದವ್ರು ಆರು ತಿಂಗಳು ಬಂದ ಇವ್ರಿಗೆ ಟಿಕೆಟ್ ಕೊಡೋದಾದ್ರೆ ನಮ್ಮ ಕಾರ್ಯಕರ್ತರು ಎಲ್ಲಿ ಹೋಗಬೇಕು ಅಂತಂದರು.
ಹ್ಞೂ ಹ್ಞೂ
ಇದೇ ಮಾತನ್ನ ಎರಡು ವರ್ಷ ಮೊದಲು ಅಥವಾ ಆರು ತಿಂಗಳ ಮೊದಲು ಅವ್ರು ರಾಜೀನಾಮೆ ಕೊಡೋ ಮೊದಲ ಈ ನಾಯಕರು ಯಾರು ಏನು ಯಾರೂ ಹೇಳಲಿಲ್ಲ. ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಏನು ಎಷ್ಟು ಅಪಮಾನ ಮಾಡಿದಾರಂದ್ರೆ ನಂತರದಲ್ಲಿ ಅವ್ರು ಹೇಳಿದರು, ಈಗ ಅಷ್ಟೇ ಅಲ್ಲ, ಇನ್ನು ಮುಂದೆ ನಾಲ್ಕು ವರ್ಷಕ್ಕೂ ಶಂಭು ಕಲ್ಲೋಳ್ಕರ್ಗೆ ನಾವು ಏನು ಟಿಕೆಟ್ ಕೊಡಂಗಿಲ್ಲ ಅಂತ ಪತ್ರಕರ್ತರ ಮುಂದೆ ಎಲ್ಲೋ ಹೇಳಿದರು. ನಾ ಕೇಳ್ತೀನಿ, ಈ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ಈ ಮಾತನ್ನ ಲಕ್ಷ್ಮಣ್ ಸವದಿ ಅವ್ರಿಗೂ ಹೇಳ್ಬೋದಾಗಿತ್ತಲ್ಲ ಅಂತ, ಜಗದೀಶ್ ಶೆಟ್ಟರ್ಗೂ ಹೇಳ್ಬೋದಾಗಿತ್ತಲ್ಲ ಅಂತ. ಸೊ ಅವ್ರಿಗೆ ಏನು ಶಂಭುಗೆ ಏನು ಮಾನದಂಡಗಳು ಬಂದುವಲ್ಲ, ಆ ಮಾನದಂಡಗಳು ಲಕ್ಷ್ಮಣ್ ಸಾವ್ಕಾರ್ಗೂ ಅಪ್ಲೈ ಆಗಲಿಲ್ಲ, ಜಗದೀಶ್ ಶೆಟ್ಟರ್ಗೂ ಅಪ್ಲೈ ಆಗಲಿಲ್ಲ, ಕೇವಲ ಶಂಭುಗೆ ಅಟ್ಟ ಯಾಕೆ ಅಪ್ಲೈ ಆದವು ಅಂತ. ಸೊ ಶಂಭು ಕನಿಷ್ಠ ಮೂರು ತಿಂಗಳ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದ. ಸೌದಿ ಸಾವ್ಕಾರ ಬಂದರು, ರಾಜೀನಾಮೆ ಕೊಟ್ಟರು, ಬೆಂಗಳೂರಿಗೆ ಹೋದರು, ಬಿ ಫಾರ್ಮ್ ಕಿಶೆದಾಗ ಹಾಕೊಂಡು ಬಂದರು. ಸೊ ಇದು ಅನ್ಯಾಯ ಏನು ಅಂತಂದ್ರೆ, ಶಂಭುನ ಬಗ್ಗೆ ಎಷ್ಟು ಕನಿಷ್ಠವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಮಾತಾಡಿದರು, ಯಾಕೆ ಮಾತಾಡಿದರು ಅಂತ. ಸೊ ಜಗದೀಶ್ ಶೆಟ್ಟರ್ಗೆ ಮತ್ತು ಸೌದಿ ಸಾವ್ಕಾರಿಗೆ ಮಾತಾಡಲಿಲ್ಲ, ಬಟ್ ಶಂಭು ಕಲ್ಲೋಳ್ಕರ್ಗೆ ಹೇ ಏನು ಹೇಳ್ತಾರಂದ್ರೆ, ಇನ್ನು ನಾಲ್ಕು ವರ್ಷ ಆದರೂ ನಿಮ್ಗೆ ನಾವು ಟಿಕೆಟ್ ಕೊಡೋದಿಲ್ಲ, ನೀವು ನಮ್ಮ ಪಕ್ಷದ ಸದಸ್ಯರಲ್ಲ ಅಂತ ಹೇಳ್ತಾರೆ ಅವರು. ಮೂಲತವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರ ದಲಿತರತ್ತ ಇರುವಂಥ ದೃಷ್ಟಿಕೋನ ನಮಗೆ ಸಿಟ್ಟು ಬರೋದು ಏನು ಅಂತಂದ್ರೆ, ಯಾವ ಮಾತನ್ನು ನೀವು ಶಂಭುಗೆ ಹೇಳಿದ್ದೀರಿ, ಏನು ಒಮ್ಮೆಲೆ ಬಂದು ಆರು ತಿಂಗಳದಾಗ ಬಂದ ಟಿಕೆಟ್ ಕೊಡು ಅಂದ್ರೆ ಯಾರು ಕೊಡ್ತಾರ ಅಂತ ಅನ್ನೋ ಮಾತನ್ನ ನೀವು ಲಕ್ಷ್ಮಣ್ ಸವದಿ ಸಾವ್ಕಾರ್ಗೆ ಹೇಳಿದ್ದಾರೆ, ಜಗದೀಶ್ ಶೆಟ್ಟರ್ ಅವ್ರಿಗೆ ಹೇಳಿದ್ದಾರೆ.
ಹಾಂ ಹ್ಞೂ ಹ್ಞೂ
ನಾವು ನಮ್ಮ ಜಿಲ್ಲಾ ಮಂತ್ರಿಗಳು ಏನೋ ತತ್ವನಿಷ್ಠರದಾರ, ಅದು ಒಂದು ತತ್ವ ಇದೆ ಅವರ ಪಕ್ಷದಲ್ಲಿ ಅಂತ ಅನ್ಕೋತಿದ್ದೀವಿ. ಅವ್ರಿಗೆ ಅನ್ಲಿಲ್ಲ, ನಮಗೆ ಅಂದಿರಿ ಅಂತಂದ್ರೆ, ಯಾಕೆ ಅಂದಿರಿ ಅಂತಂದ್ರೆ, ಏನು ಅವರು ಬಲಾಢ್ಯ ಜಾತಿಗೆ ಸೇರ್ಯಾರ. ಯಾರು? ಲಕ್ಷ್ಮಣ್ ಸವದಿ ಸಾವ್ಕಾರು ಮತ್ತು ಜಗದೀಶ್ ಶೆಟ್ಟರು. ನಾವು ಅತಿ ಕನಿಷ್ಠ ಜಾತಿಗೆ ಸೇರಿವಿ ಅನ್ನೋ ಭಾವನೆ ಅವರಲ್ಲಿದೆ. ಸೊ ಅವರಲ್ಲಿ ದಲಿತ ವಿರೋಧಿ ನೀತಿ ಇದೆ. ಸತೀಶ್ ಜಾರಕಿಹೊಳಿ ಅವರಲ್ಲಿ ಏನು ಅಸ್ಪೃಶ್ಯರನ್ನ ಈಗ ನೂರು ವರ್ಷದಿಂದ ಹೆಂಗೆ ಕಾಣ್ತಿದ್ದಾರಲ್ಲ, ಬರಬೇಡ ದೂರ ನಿಲ್ಲು ಅನ್ನೋ ಭಾವನೆ ಇವತ್ತಿಯೂ ಕಾಂಗ್ರೆಸ್ನಲ್ಲಿ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಪರಿಪಾಲಿಸ್ತಾ ಇದ್ದಾರೆ ಅಂತ ಅನ್ನೋ ನಂಬಿಕೆ ನಂದಿದೆ. ದಲಿತರನ್ನ ಎಚ್ಚರಿಸುವಂಥ ಕಾರ್ಯಗಳ ಜಗತ್ತಿನಲ್ಲಿ, ಇಂಡಿಯಾದಲ್ಲಿ, ವಿಶೇಷವಾಗಿ ಇಂಡಿಯಾದಲ್ಲಿ ಬಹಳ ನಡೆದಿವೆ, ಬಹಳ ಜನ ಮಾಡಾಕ್ತಾರು. ಆದರೆ ಸತೀಶ್ ಜಾರಕಿಹೊಳಿಯವರು ಮಾಡ್ತಾ ಇರೋದು ಏನು ಡಾಂಬಿಕೋ ಅಥವಾ ನೈಜೋ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಏನು ನೈಜವಾಗಿ ಅವ್ರು ಮಾಡಿದ್ದಾರೆ, ಒಬ್ಬ ಸಮರ್ಥ ಅಧಿಕಾರಿ, ಏನು ರಾಜ್ಯವನ್ನು ದೇಶವನ್ನು ತಿರುಗಿ ಬಂದಂಥ ಒಬ್ಬ ಒಳ್ಳೆ ಅಭ್ಯರ್ಥಿ ಅದಾನತ್ತ ಶಂಭುಗ ಅವರ ಟಿಕೆಟ್ ಕೊಡ್ಬೋದಾಗಿತ್ತು. ಓಕೆ, ಅವರ ದೃಷ್ಟಿಕೋನದಲ್ಲಿ ಅವರು ಒಬ್ಬ ಕನಿಷ್ಠ ಕಾರ್ಯಕರ್ತನಿಗೆ ಏನು ಕೊಟ್ಟು ಅವನ ಮ್ಯಾಗ ತರ್ತೀವಿ ಅತ್ತತ್ತ ಅನ್ನೋದು ಆಗಿದ್ದರೆ ಅವನನ್ನು ಗೆಲ್ಸ್ಕೊಂಡು ಬರಲಿಲ್ಲ ಅವರು ಆ ಎಲೆಕ್ಷನ್ದಲ್ಲಿ. ಅವನ ಅತ್ಯಂತ ಹೀನಾಯವಾಗಿ ಏನು ಆ ಅಭ್ಯರ್ಥಿ ಸೋತ. ಸೊ ಅಭ್ಯರ್ಥಿ ಸೋತ ಅಂತಂದ್ರೆ ಅದರ ಅರ್ಥ ಅಂದ್ರೆ ಇವರ ಸೋಲಿಸಿದ್ದು ಅಂತ. ಸೊ ಇವ್ರಿಗೆ ದಲಿತರನ್ನ ಕಂಡ್ರೆ ಆಗಿ ಬರೋದಿಲ್ಲ. ಸೊ ಅವ್ರದ್ದು ಒಟ್ಟಿನಲ್ಲಿ ಏನೈತಿ ಅಂದ್ರೆ ಏನು ಜಾತಿ ರಾಜಕಾರಣ ಮತ್ತು ಕುಟುಂಬ ರಾಜಕಾರಣ ಇದೆ. ಸೊ ಬುದ್ಧ, ಬಸವ, ಅಂಬೇಡ್ಕರ್ ಇವರು ವಿಶ್ವಮಾನ್ಯರದಾರ. ಇವರು ಏನು ಎಂಥ ವಿಶ್ವಮಾನ್ಯರದಾರಂದ್ರೆ ಏನು ಬುದ್ಧ ಏನು ಒಂದು ನದಿ ನೀರಿನ ಹಂಚಿಕೆ ಪ್ರಶ್ನೆ ಬಂದಾಗ ಶಾಕ್ಯರಿಗೂ ಮತ್ತು ಕೋಳಿಯರ ನಡುವೆ ಯುದ್ಧ ನಡೆಯುವಂಥ ಪ್ರಸಂಗ ಬರ್ತೈತಿ. ಆ ಯುದ್ಧವನ್ನು ತಡೆಗಟ್ಟುವ ಸಲುವಾಗಿ ಸ್ವತಃ ರಾಜನ ಮಗ ಆಗಿದ್ದು ಅನ್ನೋ ಕಾರಣಕ್ಕಾಗಿ ಏನು ಕಾಂಗ್ರೆಸ್ನಲ್ಲಿ ಏನು ಈ ದಲಿತರು ಏನದಾರಲ್ಲ ಅಸ್ಪೃಶ್ಯರು, ಇವ್ರ ಮೇಲೆ ಬರಬಾರದಂಥ ಹುನ್ನಾರ ಏನು ಒಳಗೆ ಇಟ್ಕೊಂಡ ನೀವು ಮ್ಯಾಗ ಬುದ್ಧ, ಬಸವ, ಅಂಬೇಡ್ಕರ್ ಫೋಟೋ ಇಟ್ಕೊಂಡ ಏನಾಗೋದೈತಿ ಅಂತ ತರೋ ಸಲುವಾಗಿ ಬಿಜ್ಜಳನ ಆದೇಶವನ್ನ ಮೀರಿ ಏನು ಪ್ರತಿಭಟಿಸಿ ಏನು ರಾಜೀನಾಮೆ ಎಸೆದ ಬಸವಣ್ಣ ಹೊರಗೆ ಬರ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರು ಅಷ್ಟೇ, ಏನು ಈ ದೇಶದ ಮಹಿಳೆಯರಿಗೆ ಸಮಾನ ಹಕ್ಕುಗಳು ಬರ್ಬೇಕತ್ತ ಹಿಂದೂ ಕೋಡ್ ಬಿಲ್ಲದ ರಚನೆ ಮಾಡ್ತಾರೆ. ನೆಹರು ಅದನ್ನು ಅಂಗೀಕರಿಸುವುದಿಲ್ಲ. ಆ ಕಾರಣಕ್ಕಾಗಿ ಅವರು ಸಹಿತ ಏನು ತಮ್ಮ ರಾಜೀನಾಮೆ ಪತ್ರವನ್ನು ನೆಹರೂನ ಮಾರಿ ಮ್ಯಾಗೆ ಎಸೆದ ಏನು ಹೊರಗೆ ಬರ್ತಾರೆ. ಈ ಮೂರೂ ಮಹನೀಯರು ರಾಜ್ಯಾಧಿಕಾರವನ್ನು ಧಿಕ್ಕರಿಸಿ ಹೊರಗೆ ಬಂದವರು. ನೀವು ಇವರು ಮೂರು ಮಂದಿ ಫೋಟೋ ಇಟ್ಕೊಂಡ ನೀವು ನಿಮ್ಮ ಕುಟುಂಬವನ್ನ ರಾಜಕೀಯವಾಗಿ ಬಲಿಷ್ಠ ಮಾಡ್ತಾ ಇದ್ದೀರಿ. ಇದು ಇದು ಅಂಬೇಡ್ಕರ್, ಬುದ್ಧ, ಬಸವ ನಿಮ್ಮ ಕಾಳಜಿ ನೈಜೋ ಅಥವಾ ಸ್ವಾರ್ಥದ್ದೋ ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ಅದರಲ್ಲಿ ಏನು ಹೇಳಕ್ ಉಳಿದಿದೆ? ಆದ್ರೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಏನಾಗಿದೆ ಅಂತ, ಸೊ ನಿಮ್ಮ ಬಿ ಜೆ ಪಿ ಅಂಗಡಿ, ಕಾಂಗ್ರೆಸ್ ಅಂಗಡಿ ಒಂದ ಮನ್ಯಾಗ ಅದಾವ, ಜಾರಕಿಹೊಳಿ ಅವ್ರ ಮನ್ಯಾಗ ಅದಾವಲ್ಲ. ಮತ್ತು ನೀವು ಗುಲಾಮರಾಗೇ ಹೋಗ್ಬೇಕಲ್ಲಿ.
ಓಹೋ.
ಈಗ ಆ, ಜಗದೀಶ್ ಶೆಟ್ಟರ್ ಟಿಕೆಟ್ ತಂದರು, ಲಕ್ಷ್ಮಣ್ ಸವದಿ ಸಾವ್ಕಾರ ಟಿಕೆಟ್ ತಂದರು, ಸೀದಾ ಬೆಂಗಳೂರಿಗೆ ಹೋದರು, ಬಿ ಫಾರ್ಮ್ ಹಿಡ್ಕೊಂಡು ಬಂದರು. ಆ ಸವಲತ್ತ ಏನು ಆ- ಆ ಒಂದು ಪ್ರಾವಿಷನ್ ದಲಿತರಿಗೆ, ಹಿಂದುಳಿದವ್ರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಬೆಳಗಾವಿ ಜಿಲ್ಲಾದಲ್ಲಿ ಎಲ್ಲ. ನೀವು ಮತ್ತು ಹಾಯ ಕಾಂಗ್ರೆಸ್ ಇರಲಿ, ಬಿ ಬಿ ಜೆ ಪಿ ಇರಲಿ, ಮತ್ತು ಜಾರಕಿಹೊಳಿಯವರ ಅಡ್ಡೆ ಮುಂದೆ ಹಾದು ಬರಬೇಕಲ್ಲ. ಮತ್ತು ನೀವು ಗುಲಾಮರಾಗಿ ಕೈಕಾಲು ಮುಗಿದು ಸಾವ್ಕಾರ ನಮ್ಗೊಂದು ಟಿಕೆಟ್ ಕೊಡ್ರಿ ಅಂತ ಕಾಲು ಬೀಳ್ಬೇಕ.
ಓಹ್.
ಸೊ ಇದು ಟಿಕೆಟ್ಗಿಂತ ಮನುಷ್ಯನ ಸ್ವಾಭಿಮಾನ ಮುಖ್ಯ ಇದೆ.
ಹಾ, ಹಾ.
ಬಾಬಾ ಸಾಹೇಬರು ಕಲಿಸಿದ್ದೇನು ಅಂತಂದ್ರೆ ನಿಮಗೆ ಸ್ವಾಭಿಮಾನ ಬಹಳ ಮುಖ್ಯ ಇದೆ ಅಂತ ತಂದರು. ಸೊ ಹಿಂಗಾಗಿ ಅವು ಎರಡು ಕಾಂಗ್ರೆಸ್ಸು ಬಿ ಜೆ ಪಿ ಅಂಗಡಿ ಅವ್ರ ಮನ್ಯಾಗಿದ್ದ ಕಾರಣಕ್ಕಾಗಿ ಬಹುಶಃ ಶಂಭು ಆ ಮನಸ್ಸು ಮಾಡಲಿಲ್ಲ. ಸೊ ಈ ವಿಷಯದೊಳಗೆ ಎರಡೂ ಪಕ್ಷಗಳು, ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಎರಡು ಯಾವ ರಾಷ್ಟ್ರೀಯ ಪಕ್ಷಗಳ ಅನ್ಸ್ಕೊಂಡವಲ್ಲ, ಅವಕ್ಕೂ ಏನ ಈ ಈ ಸ್ಥಿತಿ ನೋಡಿದಾರ, ಬೆಳಗಾವಿ ಜಿಲ್ಲಾದ ಸ್ಥಿತಿ ನೋಡಿದಾರ, ಅವಕ್ಕೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಅನಿಸ್ತಾ. ಈಗ ಎಷ್ಟು ಕಠೋರವಾದಂಥ ಕೆಟ್ಟ ಪರಿಸ್ಥಿತಿ ಐತಿ ಅಂದ್ರೆ ಬೆಳಗಾವಿ ಜಿಲ್ಲಾ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನಲ್ಲಿ ಸ್ವತಃ ಮಹಾತ್ಮ ಗಾಂಧೀಜಿಯವರು ಬಂದ ನನಗೊಂದು ಟಿಕೆಟ್ ಬೇಕು ಲೋಕಸಭಾಕ್ಕೆ ಸ್ಪರ್ಧಿಸಲಿಕ್ಕೆ ಅಂತಂದ್ರೆ ಈ ಎರಡೂ ಪಕ್ಷದವ್ರ ಅವನಿಗೆ ಟಿಕೆಟ್ ಕೊಡತಿರ್ಲಿಲ್ಲ. ಏನು ಇವನು ಗೆಲ್ಲಿಸ್ಬೇಕೋ ಬ್ಯಾಡೋ, ಇವನು ತರಬೇಕೋ ಬ್ಯಾಡೋ ಅನ್ನೋದು ಅವ್ರ ಮನಸ್ಸಿನಾಗ ಬರಬೇಕು. ಅವ್ರ ಮನಸ್ಸಿನಾಗ ಬರಲಾರ್ದ ಯಾರಿಗೂ ಟಿಕೆಟ ಸಿಗೋದಿಲ್ಲ ಅಲ್ಲಿ. ನೋಡ್ರಿ, ಈ ಇಲೆಕ್ಷನ್ದಲ್ಲಿ ಪ್ರಜಾಪ್ರಭುತ್ವ ಬಹಳ ಅಪಾಯಕಾರಿ ಸ್ಟೇಜದಲ್ಲಿ ಇದೆ.
ಹಾ.
ಸ್ವಾಭಿಮಾನವೂ ಸಹಿತ ಏನು ಕಣ್ಮರೆ ಆಗ್ತಾ ಇದೆ. ನಾ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಜನರ ಸ್ವಾಭಿಮಾನ ಗೆಲ್ಲಬೇಕು ಮತ್ತು ಪ್ರಜಾಪ್ರಭುತ್ವ ಗೆದ್ದು ಬರಬೇಕು.